ಬನ್ನಿ, ಧರ್ಮಸ್ಥಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಮೂಲ ಕೊನೆಗೂ ಕೂಡ ರಿವೀಲ್ ಆಗಿದೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಚಿನ್ನಯ್ಯ ಮಟ್ಟಣ್ಣನವರ್ ಜಯಂತ್ ವಿಠಲ ಕಟ್ಟಿದ ಕತೆ ಇದು. ಬಿ ಗ್ಯಾಂಗ್ ಮಾಡಿದ್ದ ಷಡ್ಯಂತ್ರದ ಹಿಂದೆ ಬಿದ್ದ ಎಸ್ಐಟಿ. ಎಸ್ಐಟಿ ಮುಂದೆ ಸೌಜನ್ಯ ಮಾವ ವಿಠಲಗೌಡ ಹೇಳಿದ್ದೇನು? ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ತೀವ್ರಗೊಂಡ ಎಸ್ಐಟಿ ತನಿಖೆ. ತೀವ್ರಗೊಂಡ ಎಸ್ಐಟಿ ತನಿಖೆ. ನೋಡಿ, ಹಂಗೆ ನೆಕ್ಸ್ಟ್ ಬ್ರೇಕಿಂಗ್ ಕೂಡ ತಗೊಂಬಿಡಿ.
ಧರ್ಮಸ್ಥಳ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಬುರುಡೆ ತಂದ ಜಾಗಕ್ಕೆ ವಿಠಲ್ ಗೌಡ ಕರೆದೊಯ್ದಿದ್ದಾರೆ ಎಸ್ಐಟಿ ಅವರು. ಸೌಜನ್ಯ ಮಾವ ವಿಠಲ್ ಗೌಡ ಅರೆಸ್ಟ್ ಸಾಧ್ಯತೆನ ಹಾಗಾದ್ರೆ? ಕಳೆದ 4 ದಿನಗಳಿಂದ ವಿಠಲ್ ಗೌಡನ ತೀವ್ರ ವಿಚಾರಣೆ ನಡೀತಾ ಇದೆ. ಬುರುಡೆ ತಂದಿದ್ದೆ ವಿಠಲ್ ಗೌಡ ಎಂದು ತನಿಖೆಯಲ್ಲಿ ದೃಢ ಆಗ್ತಾ ಇದೆ. ಎಸ್ಐಟಿ ವಿಚಾರಣೆಯಲ್ಲಿ ತಪ್ಪೊಪ್ಪಿಕೊಂಡಿದ್ದ ಸೌಜನ್ಯ ಮಾವ ಯಾವುದೇ ಕ್ಷಣದಲ್ಲಾದ್ರೂ ವಿಠಲ್ ಗೌಡನ ಬಂಧನ ಸಾಧ್ಯತೆ. ವಿಠಲ್ ಗೌಡನ ಯಾವುದೇ ಒಂದು ಕ್ಷಣದಲ್ಲಿ ಬಂಧನ ಸಾಧ್ಯತೆ ಇದೆ. ಕಾರಣ ಇಲ್ಲಿ ವಿಚಾರಣೆ ಸಂದರ್ಭದಲ್ಲಿ ತಪ್ಪನ್ನ ಒಪ್ಕೊಂಡಿದ್ದಾನೆ, ಬುರುಡೆ ತಂದಿದ್ದೆ ನಾನು ಅಂತೇಳಿ ಒಪ್ಕೊಂಡಿದ್ದಾನಂತೆ.
ಹ್ಮ್
ನೋಡಿ ಎಂತೆಂತ ಟ್ವಿಸ್ಟ್ ಸಿಗ್ತಾ ಇದೆ. ಅಯ್ಯೋ, ಧರ್ಮಸ್ಥಳ ಪ್ರಕರಣಕ್ಕೆ ನಿಜವಾಗ್ಲೂ ಇದು ಟರ್ನಿಂಗ್ ಪಾಯಿಂಟ್ ಯಾಕೋ ಅಂತ ಅನಿಸ್ತಾ ಇದೆ ನನಗೆ. ಅಲ್ಲ, ಇದು ಯಾವಾಗ್ಲೂ ಸುತ್ತೇ ಬಡಿಸಿ ಸೌಜನ್ಯ ಹತ್ರನೇ ಬರುತ್ತಲ್ಲ ಅಂತ.
ಹ್ಮ್ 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 ಹೌದು.
ನಾವು ಯಾವುದೇ ಒಂದು ಬ್ರೇಕಿಂಗ್ ತಗೊಳ್ಳಿ, ಯಾವುದೇ ಒಂದು ಅಪ್ಡೇಟ್ ಇರ್ಲಿ, ಏನೋ ಚೇಂಜಸ್ ಆಗ್ತಾ ಇದೆ, ಏನೋ ಬದಲಾವಣೆ ಅಥವಾ ಏನೋ ಹೊಸ ಅಪ್ಡೇಟ್ ಸಿಗ್ತಿದೆ, ಅಲ್ಲೇನೋ ವಿಚಾರಣೆ ನಡೆದಿದೆ, ಏನೋ ಮತ್ತಷ್ಟು ತನಿಖೆ ಹೊರಗೆ ಬಂದಿದೆ ಅಂತಂದ್ರೆ ಅದೂ ಕೂಡ ಏನು ಸೌಜನ್ಯ ಹತ್ರನೇ ಹೋಗುತ್ತೆ.
ಹ್ಮ್ ಹ್ಮ್
ಯಾಕೆ ಅಂತ ಗೊತ್ತಾಗ್ತಿಲ್ಲ. ಸೌಜನ್ಯ ಮಾವ ವಿಠಲ್ ಗೌಡ ಅರೆಸ್ಟ್ ಸಾಧ್ಯತೆ ಅಂತೆ. 4 ದಿನದಿಂದ ವಿಚಾರಣೆ ನಡೆಸ್ತಿದ್ದಾರೆ.
ಎಸ್,
ಅದ್ರಲ್ಲೂ ಇವನೇ ಎಲ್ಲೋ ಅತ್ಯಾಚಾರ ಮಾಡಿ ಮತ್ತೆ ಆ ಬುರುಡೆನ ಏನೋ ಅತ್ಯಾಚಾರ ಮಾಡಿ ಸಾಯಿಸಿದ್ದಾನೆ ಸೌಜನ್ಯನ ಅನ್ನುವಂತ ಆರೋಪಗಳು ಕೇಳಿ ಬರ್ತಾ ಇರುವಂತದ್ದು. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ವಿಠಲ್ ಗೌಡನ ಬಂಧನ ಮಾಡುವಂತ ಸಾಧ್ಯತೆ ಇದೆ.
ಓಕೆ. ಮತ್ತೊಂದು ಸೌಜನ್ಯ ಅತ್ಯಾಚಾರ ಹತ್ಯೆ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇದೆ. ಸೌಜನ್ಯ ಅತ್ಯಾಚಾರ ಹತ್ಯೆ ಮಾಡಿದ್ದು ವಿಠಲ ಗೌಡ ಅಂತ ಸ್ನೇಹಮಯಿ ಕೃಷ್ಣ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಗಂಭೀರವಾದ ಆರೋಪ ಮಾಡ್ತಾ ಇದ್ದಾರೆ. ಸೌಜನ್ಯ ಮೇಲೆ ಸೋದರ ಮಾವ ವಿಠಲ್ಗೆ ಕೆಟ್ಟ ದೃಷ್ಟಿ ಇತ್ತು. ಆಕೆಯ ಜೊತೆ ಬಹಳ ಅಸಭ್ಯವಾಗಿ ನಡೆದುಕೊಳ್ತಿದ್ದ. ಆಕೆ ಒಪ್ಪದಿದ್ದಾಗ ಅತ್ಯಾಚಾರವೆಸಗಿ ಕೊಲೆ ಎಂದು ಆರೋಪ. ಕೊಲೆ ಎಂದು ಆರೋಪ. ಸಾಂದರ್ಭಿಕ ಸಾಕ್ಷಿಗಳನ್ನ ಇಟ್ಟುಕೊಂಡು ತನಿಖೆ ನಡೆಸಬೇಕು. ಈ ಸಂಬಂಧ ದಕ್ಷಿಣ ಕನ್ನಡ ಎಸ್ಪಿಗೆ ಸ್ನೇಹಮಯಿ ದೂರು ಕೊಡಬೇಕು ಅಲ್ಲ ಕೊಟ್ಟಿದ್ದಾರೆ. ಮರು ತನಿಖೆ ನಡೆಸಿ ಆರೋಪಿ ಶಿಕ್ಷೆ ವಿಧಿಸಲು ಸ್ನೇಹಮಯಿ ಪಟ್ಟು ಹಿಡಿದಿದ್ದಾರೆ ಇವಾಗ. ಯಾಕಂತಂದ್ರೆ ನೋಡಿ, ಇದು ಸೌಜನ್ಯ ಅತ್ಯಾಚಾರ ಮತ್ತೆ ಹತ್ಯೆ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಸಿಗ್ತಾ ಇರೋದು. ಬನ್ನಿ, ಅದೊಂದಷ್ಟು ಪಾಯಿಂಟ್ಸ್ ನೋಡೋಣ. ವಿಠಲ್ ಗೌಡ ಅರೆಸ್ಟ್ ಯಾಕೆ ಅಂತೇಳಿ ನಾವು ಚರ್ಚೆ ಮಾಡಲಿಲ್ಲ, ಈಗ ಮಾಡುವ. ವಿಠಲ್ ಗೌಡ ಅರೆಸ್ಟ್ ಯಾಕೆ? ಸೌಜನ್ಯ ಮಾವ ವಿಠಲ್ ಗೌಡರನ್ನ ಯಾಕೆ ಅರೆಸ್ಟ್ ಮಾಡ್ತಾರೆ ಅಂತಂದ್ರೆ, ಬಂಗ್ಲೆಗುಡ್ಡ ಅರಣ್ಯದೊಳಗೆ ಅಕ್ರಮವಾಗಿ ಪ್ರವೇಶ ಮಾಡಿರೋದು, ಮಣ್ಣಿನಿಂದ ಅಸ್ಥಿ ಪಂಜರ ಹೊರ ತೆಗೆದಿರೋದು ಕೂಡ ಒಂದು ಅಪರಾಧ.
ಅಸ್ಥಿ ಪಂಜರ ಹೊರಗೆ ತೆಗೆದು ಷಡ್ಯಂತ್ರಕ್ಕೆ ಅದನ್ನ ಬಳಕೆ ಮಾಡಿಕೊಂಡಿರೋದು ಕೂಡ ಒಂದು ಅಪರಾಧ. ಬುರುಡೆ ಹೊರತೆಗೆದಿದ್ದಾಗಿ ವಿಠಲ್ ಗೌಡ ತಪ್ಪೊಪ್ಪಿಗೆ ಕೊಟ್ಟಿದ್ದಾರೆ. ಇದನ್ನ ತಪ್ಪೊಪ್ಪಿಗೆ ಅಂತ ಹೇಳಕ್ಕಾಗಲ್ಲ ರೋಶ್ನಿ, ನಾವು ಸತ್ಯ ಒಪ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಸತ್ಯ ಒಪ್ಕೊಂಡಿರೋದು.
ತಪ್ಪೊಪ್ಕೊಂಡಿದ್ದಾರೆ ಅಂದ್ರೆ ಅದು ನಾವು ಕ್ಷಮೆ ಕೊಡ್ಬೇಕಾಗುತ್ತೆ ಅವಾಗ.
ಹ್ಮ್
ಸತ್ಯ ಒಪ್ಕೊಂಡಿದ್ದಾರೆ ಅಂದಾಗ ಶಿಕ್ಷೆ ಕೊಡ್ಬೇಕಾಗುತ್ತೆ. ಡಿಫ್ರೆನ್ಸ್ ಬಿಟ್ವೀನ್ ತಪ್ಪೊಪ್ಪಿಗೆ ಮತ್ತು ಸತ್ಯ ಒಪ್ಪಿಗೆ.
ನಿಜ. ಹ್ಮ್
ಇದೇ ಹೇಳಿಕೆ ಸೌಜನ್ಯ ಮಾವನಿಗೆ ಒಂದು ರೀತಿಯಲ್ಲಿ ಮುಳುವಾಗುತ್ತಾ ಅಂತ, ಯಾಕಂದ್ರೆ ಅವ್ರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ಆಮೇಲೆ ಈ ಒಂದು ಕೇಸಲ್ಲಿ ಅವರನ್ನ ಅರೆಸ್ಟ್ ಮಾಡ್ತಾರೆ, ಒಂದು ಮಾಡೋ ಸಾಧ್ಯತೆ ಇದೆ.
ಇದೆ.
ಆಮೇಲೆ ಸ್ನೇಹಮಯಿ ಕೃಷ್ಣ ಅವರನ್ನ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ.
ಹ್ಮ್
2 ವಿಂಡೋ ತಗೊಳ್ಳಿ, ಯಾಕೆ
ಹ್ಮ್
ಯಾರು ಹೇಳಿದ್ದು? ಓಕೆನಾ? ಆಮೇಲೆ ಹೆಂಗೆ ಅಂತಂದ್ರೆ ಬಿ ಗ್ಯಾಂಗ್ ಷಡ್ಯಂತ್ರ ಒಂದು ರೀತಿಯಲ್ಲಿ SIT ತನಿಖೆ ಚುರುಕುಗೊಂಡಿದೆ, ಆಯ್ತಾ?
ಹ್ಮ್
ಸ್ನೇಹಮಯಿ ಕೃಷ್ಣ ಒಂದು ದೂರು ಕೊಟ್ಟಿದ್ದಾರೆ. ಈ ದೂರಿನ ಆಧಾರದ ಮೇಲೂ ಕೂಡ ಅವರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ.
ಈಗ ದಿಢೀರಾಗಿ ಇವ್ರು ಯಾಕೆ ಬಂದ್ರು ಅಂತ, ಸ್ನೇಹಮಯಿ ಕೃಷ್ಣ ಯಾಕೆ ಬಂದ್ರು ಅಂತ ಈ ಕೇಸಲ್ಲಿ ದಿಢೀರಾಗಿ ಇಷ್ಟು ದಿನ ಇಲ್ದ್ರೇನೆ ಇವಾಗ ಇವ್ರಿಗೆ ದೂರ್ ಕೊಡ್ಬೇಕು ಅಂತ ನೆನ್ಪಾಯ್ತಾ?
ಪ್ರಚಾರದ ಹುಚ್ಚಿರ್ಬೋದು. ಅಲ್ಲ, ಈ ಮೂಡಾ ಕೇಸ್ನಲ್ಲೂ ಕೂಡ ಇವ್ರದೇ ಹಾವಳಿ ಇದೆ.
ನಿಜವಾಗ್ಲೂ ಇವ್ರ ಆರೋಪ ಮಾಡೋದಾಗಿದ್ರು ಹಾ
ಸಿದ್ದರಾಮಯ್ಯನವರ ಮೂಡಾ ಕೇಸ್ನಲ್ಲೂ ಕೂಡ ಇವರೇ ದೂರು ಕೊಟ್ಟಿದ್ದು, ಪ್ರಮುಖ ದೂರುದಾರ ಇವರೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ RTI Gangaraju ಕೂಡ ಇದ್ದಾರೆ, ಅವರು ಸೆಕೆಂಡ್, ಅದು ಬಟ್ ಇವರು ಫಸ್ಟ್, ಮೊದಲಿಗರು ಇವರೇ.
ಹ್ಮ್
ಸರ್ಕಾರದ ವಿರುದ್ಧ ಧ್ವನಿ ಎತ್ತೋರು ಬಹಳ ಇವರು ಜಾಸ್ತಿ.
ಹ್ಮ್ ಸ್ನೇಹಮಯಿ ಕೃಷ್ಣ
ಬಟ್ ಇವತ್ತು ಸೌಜನ್ಯಳ ಮಾವನೇ ಅತ್ಯಾಚಾರಿ ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ಇವರು. ಇವರು ಯಾವುದೇ ರೀತಿ ಕ್ವಶನ್ ಮಾರ್ಕ್ ಇಟ್ಟಿಲ್ಲ, ಡೈರೆಕ್ಟ್.
ಅದೇ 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 ಡೈರೆಕ್ಟ್.
ಮತ್ತೆ ದೂರನ್ನೂ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ದೂರಿನ ಆಧಾರದ ಮೇಲೆ ಒಂದಷ್ಟು ವಿಚಾರಣೆಗಳು ಆಗ್ಬಹುದು, ಮತ್ತೆ ಅದೇನಾದ್ರು ಸ್ವಲ್ಪ ಅನುಮಾನ ಬಂತು ಅಥವಾ ಅದರಲ್ಲಿ ಏನಾದ್ರು ಒಂದು ಸ್ವಲ್ಪ ಉರುಳಿದೆ ಅಂದಾಗ ಅವ್ರನ್ನ ಅರೆಸ್ಟ್ ಮಾಡುವಂಥ ಸಾಧ್ಯತೆ ಇದೆ.
ಹ್ಮ್ ಆಗತ್ತೆ. ಹ್ಮ್ ಹ್ಮ್
ಒಟ್ಟಾರೆ ಈ ಪ್ರಕರಣಕ್ಕೆ ವಿಠಲಗೌಡನ ಅರೆಸ್ಟ್ ಮಾಡೋ ಸಾಧ್ಯತೆ ಕಮ್ಮಿ, ಯಾವುದು ಸ್ನೇಹಮಯಿ ಕೃಷ್ಣ ಅವರು ಕೊಟ್ಟಿರೋ ದೂರಿನ ಆಧಾರದ ಮೇಲೆ.
ಹ್ಮ್ ಹ್ಮ್
ಆದ್ರೆ ಷಡ್ಯಂತ್ರ ನಡೆದಿರೋ ಆಧಾರದ ಮೇಲೆ ನಡೀಬಹುದು.
ಹ್ಮ್ ಬಹುಶಃ.
ಓಕೆ, ಮುಂದಿನ ಬ್ರೇಕಿಂಗ್ ಕಡೆ ಗಮನಿಸ್ತಾ ಹೋಗೋಣ. ಎಸ್,
ಬಿ ಗ್ಯಾಂಗ್ ಷಡ್ಯಂತ್ರ ತೀವ್ರಗೊಂಡ ಎಸ್ಐಟಿ ತನಿಖೆ. ಎಸ್ಐಟಿ ಮುಂದೆ ಹಾಜರಾಗಿದ್ದ ಮಟ್ಟಣ್ಣನವರ್ ವಿಠಲ್ ಗೌಡ, ಜಯಂತ್ ಯೂಟ್ಯೂಬರ್ ಮನಾಫ್ ಅಭಿಷೇಕ್ ವಿಚಾರಣೆ. ಧರ್ಮಸ್ಥಳ ಷಡ್ಯಂತ್ರಕ್ಕೆ ಮಟ್ಟಣ್ಣನವರ್ ಸೂತ್ರಧಾರನ. ಮಟ್ಟಣ್ಣನವರ್ ವಿರುದ್ಧ ಕೇಳಿ ಬರ್ತಾ ಇದೆ ಷಡ್ಯಂತ್ರ ಆರೋಪ. ಬಯಲಾಗಲಿದೆ ಬುರುಡೆ ರಹಸ್ಯ. ಬಿ ಗ್ಯಾಂಗ್ಗೆ ಡವ ಡವ ಶುರುವಾಗಿದೆ ಇಲ್ಲಿ. ಕಾರಣ ಇಲ್ಲಿ ವಿಚಾರಣೆ ನಡೀತಾ ಇದೆ.
ಅದರಲ್ಲೂ ವಿಶೇಷವಾಗಿ ಮಟ್ಟಣ್ಣ ಈ ಹೆಸರು ಪದೇ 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 ಕೇಳಿ ಬರ್ತಾನೆ ಇದೆ. SIT ಮುಂದೆ ಹಾಜರಾಗಿದ್ದ ಮಟ್ಟಣ್ಣನವರ್, ಜಯಂತ್, ಯೂಟ್ಯೂಬರ್ ಮನಾಫ್, ಅಭಿಷೇಕ್, ಇದ್ರಲ್ಲೂ ಎಲ್ಲ ಯಾವಾಗ ಈ Dharmasthala case ಸ್ಟಾರ್ಟ್ ಆಗಿ ಯಾವಾಗ ಈ ಶೋಧ ಕಾರ್ಯ ನಡೆದಿತ್ತು, ಅದು ಇದು ಅಂತ ಏನೇನೆಲ್ಲ ಸರ್ಕಸ್ಗಳು ಮಾಡ್ತಾ ಇದ್ರು, ಅದಾಗಿದ್ದು ಒಂದ್ ಸ್ವಲ್ಪ ದಿನ ಆದ್ಮೇಲೆ ಮಟ್ಟಣ್ಣನವರ ಹೆಸರು ದಿಢೀರಾಗಿ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಸ್ಟಾರ್ಟ್ ಆದ್ಮೇಲೆ ಯಾವುದೇ ಒಂದು ವಿಚಾರ ಇರ್ಲಿ ಅಲ್ಲಿ ಮಟ್ಟಣ್ಣವರ್ ಎಂಟ್ರಿ ಬಂದೇ ಬರುತ್ತೆ. ಅದ್ ಯಾವುದೇ ಒಬ್ಬ ಯೂಟ್ಯೂಬರೇ ಇರ್ಲಿ, ಇಂಟೆಲಿಜೆಂಟ್ ಅಂತೀರಾ ಅದಕ್ಕೆ.
ಅಲ್ಲ, ಅವ್ರದ್ದು ತಲೆ ಚೆನ್ನಾಗಿದೆಯಲ್ಲ, ಇಂಟೆಲಿಜೆಂಟ್ ತಲೆ ಅಲ್ವಾ? ಇಂಟೆಲಿಜೆಂಟ್ ತಲೆ ಆಗಿರೋದ್ರಿಂದ ಎಲ್ಲ ಕೂಡ ಎಂಟ್ರಿ ಆಗುತ್ತೆ.
ಅದ್ರಲ್ಲಿ ನೋಡಿ ಯೂಟ್ಯೂಬರ್ಸ್ ವಿಚಾರ ಅಂತ ಬಂದ್ರೆ ಜಯಂತ್ ಇರ್ಬೋದು, ಮನಾಫ್ ಇರ್ಬೋದು, ಅಭಿಷೇಕ್ ಇರ್ಬೋದು, ಅಥವಾ ವಿಶೇಷವಾಗಿ ಸಮೀರ್ ಇರ್ಬೋದು.
ಹ್ಮ್ ಹ್ಮ್
ಯೂಟ್ಯೂಬರ್ಸ್ ಅಂತ ಬಂದ್ರೆ ಮೊದಲನೇದಾಗಿ ಅಲ್ಲಿ ಹೆಸರು ಬರೋದೇ ಮಟ್ಟಣ್ಣ. ಯಾಕೆ ಅಂತಂದ್ರೆ ಅವರೇ ಒಂದಷ್ಟು ಐಡಿಯಾಗಳನ್ನ ಕೊಟ್ಟಿರ್ತಾರೆ, ಅವರೇ ಒಂದಷ್ಟು ಪ್ಲಾನಿಂಗ್ ಮಾಡ್ತಾರೆ, ಇದ್ರಲ್ಲಿ ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಇದ್ದಾರೆ, ಅದು ಇದು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಒಟ್ನಲ್ಲಿ ಈ ಕೇಸ್ ಯಾವಾಗ ಯಾವಾಗ ಟರ್ನಿಂಗ್ ಪಾಯಿಂಟ್ ಇರುತ್ತೋ, ಅಥವಾ ಯೂಟ್ಯೂಬರ್ಸ್ ಹೆಸರು ಬರುತ್ತೋ, ಅಥವಾ ಮತ್ತೊಂದು ವಿಚಾರಣೆ ಅಂತ ಬರುತ್ತೋ, ಅಥವಾ ಹೊಸದಾಗಿ ಯಾರಾದ್ರೂ ಎಂಟ್ರಿ ಕೊಡ್ತಾರೆ ಅನ್ಕೊಳ್ಳಿ ಈ ಕೇಸಲ್ಲಿ, ಯೂಟ್ಯೂಬರ್ಸ್ ಇರ್ಬೋದು ಅಥವಾ ಮತ್ತೆ ಯಾರೋ ಎಂಟ್ರಿ ಕೊಡ್ತಾರೆ, ಅವ್ರದ್ದು ಬಹುಶಃ ಏನೋ ಇನ್ವಾಲ್ವ್ಮೆಂಟ್ ಇದೆ, ಅವ್ರದ್ದು ಏನೋ ವಿಚಾರಣೆ ನಡೆಯುತ್ತೆ ಅಂತಂದಾಗ್ಲೂ ಕೂಡ ಅಲ್ಲೂ ಕೂಡ ಮಟ್ಟಣ್ಣ ಎಂಟ್ರಿ ಆಗತ್ತೆ.
ಹ್ಮ್ ಹ್ಮ್ ಹಾಕ್ತಾರೆ ಅವರು.
ಅದ್ ಹೇಗೆ ಅಂತ
ಒಳ್ಳೆ ತಲೆ, ಬ್ರಿಲಿಯಂಟ್ ತಲೆ ಅಂತ ಹೇಳದ್ನಲ್ಲ.
ಅಲ್ಲ, ಅದೇನೇ ಇರ್ಲಿ, ಅವ್ರ ಬುರುಡೆ ರಹಸ್ಯ ಬಿ ಗ್ಯಾಂಗ್ಗೆ ಡವ ಡವ ಅಂತ ನೋಡಿ ಆಲ್ರೆಡಿ ಬ್ರೇಕಿಂಗ್ ಪಾಯಿಂಟ್ಸ್ ಅಲ್ಲಿ ಇದೆ ಈಗಲೇ ಅದಕ್ಕೆ ಗೊತ್ತಾಗತ್ತೆ ಮುಂದಿನ.
ಈಗ ಬಿಚ್ಚುತ್ತವ್ರಲ್ಲ ಬುರುಡೆ, ಅಲ್ಲ ಬುರುಡೆ ಬಿಚ್ಚುತ್ತವ್ರಲ್ಲ ಈಗ, ಬಿಚ್ಚಿಬಿಡ್ತಾರೆ. ಈ ಮನಾಫ್ ಎಂಟ್ರಿ ಕತೆ ಏನಾಯ್ತು?
ಹ್ಮ್
SIT ಕಚೇರಿ ವಿಚಾರಣೆಗೆ ಬಂದಿದ್ದ ಯೂಟ್ಯೂಬರ್ ಮನಾಫ್, ನಾನು ಧರ್ಮಸ್ಥಳದ ದೇವಸ್ಥಾನದ ವಿರುದ್ಧ ಮಾತನಾಡಿಲ್ಲ, ಸೌಜನ್ಯ ಕೇಸ್ನ ಸಂತೋಷ್ ರಾವ್ರನ್ನ ನಾನು ಭೇಟಿಯೂ ಆಗಿಲ್ಲ, ಸುಜಾತ ಭಟ್ ವಿಚಾರದಲ್ಲಿ ನನಗೆ ಬೇಜಾರಾಗಿದೆ ಎಂದ ಮನಾಫ್. SIT ತನಿಖೆ ನಡೀತಾ ಇದೆ, ಈ ಹಂತದಲ್ಲಿ ನಾನು ಏನೂ ಹೇಳಲಾಗಲ್ಲ, ಕೇರಳದ ಯೂಟ್ಯೂಬರ್ ಮನಾಫ್ ಸ್ಪಷ್ಟನೆ. ಅದ್ರದ್ದು ಬೈಟ್ ಇದೆಯಾ? SIT ತನಿಖೆ ನಡೀತಾ ಇದೆ, ಈ ಹಂತದಲ್ಲಿ ನಾನು ಏನನ್ನೂ ಕೂಡ ಹೇಳಲಾಗಲ್ಲ ಅಂತೇಳಿ ಮನಾಫ್ ಸ್ಪಷ್ಟನೆ ಕೊಟ್ಟಿದ್ದಾರಂತ ಯೂಟ್ಯೂಬರ್. ಸುಜಾತ ಭಟ್ ವಿಚಾರದಲ್ಲಿ ನನಗೆ ಬೇಜಾರಾಗಿದೆ, ಯಾಕಂದ್ರೆ ಅವ್ರು ಕಟ್ಟಿರೋದೇ ಕಟ್ಟುಕತೆಗಳು, ಹಾಗಾಗಿ ಆ ವಿಚಾರದಲ್ಲಿ ನನಗೆ ತುಂಬಾ ಬೇಜಾರಿದೆ ಅಂಥೇಳಿ ಹೇಳಿದ್ದಾರೆ.
ಹ್ಮ್
ನೋಡೋಣ ಏನಾಗುತ್ತೆ. ಯೂಟ್ಯೂಬರ್ ಮನಾಫ್ ಪಾತ್ರ ಇಲ್ಲ ಅಂತ ಅವ್ರು ಹೇಳಿದಾರಂತೆ. ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ದೇವಸ್ಥಾನದ ವಿರುದ್ಧ ಇಲ್ಲ, ದೇವರ ವಿರುದ್ಧ ಇಲ್ಲ, ಧರ್ಮಸ್ಥಳದ ವಿರುದ್ಧ ಇಲ್ಲ, ನನಗೆ ವಿಚಾರಕ್ಕೂ ನಾನು ಸಂತೋಷ್ ರಾವ್ನ ಭೇಟಿನೂ ಆಗಿಲ್ಲ, ನನಗೇನು ಸುದ್ದಿ ಆಗ್ತಾ ಇತ್ತು ಅದನ್ನು ನಾನು ಪ್ರಸಾರ ಯೂಟ್ಯೂಬ್ನಲ್ಲಿ ಹೇಳ್ತಾ ಇದೆ ಅಂತ ಹೇಳಿದ್ರು.
ಬಟ್ ಧರ್ಮಸ್ಥಳದಲ್ಲಿ ಅಲ್ಲಿ ಹೋಗಿ ವಿಡಿಯೋ ಮಾಡಿರೋದು ಸತ್ಯ ಅಲ್ವಾ?
ಯಾರು ವಿಡಿಯೋ ಎಲ್ಲರೂ ಮಾಡ್ತಾರೆ, ಎಲ್ಲ ಯೂಟ್ಯೂಬರ್ಸು ಎಲ್ಲ ಪತ್ರಕರ್ತರು ಹೋಗಿ ಮಾಡ್ತಾರೆ.
ಇವರು ಮನಾಫ್ ಅಲ್ಲ, ಎಲ್ರೂ ಮಾಡ್ತಾರೆ, ಆದ್ರೆ ನೋಡಿ ಯಾರಿಗೂ ಗೊತ್ತೇ ಇರಲ್ಲ ಆ ಟೈಮಲ್ಲೇ ಇವರೆಲ್ಲ ಹೋಗಿ
ಅದೇ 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 ಅಂದರೆ ಇವರು ಬಂಗ್ಲೆ ಗುಡ್ಡದಲ್ಲಿ ಮೂಳೆಗಳಿದಾವೆ ಅನ್ನೋದು ಇವರು ಕೆಲವರಿಗೆ ಮಾತ್ರ ಗೊತ್ತಿತ್ತು, ಹಲವರಿಗೆ ಅಲ್ಲ, ಕೆಲವರಿಗೆ ಮಾತ್ರ ಗೊತ್ತಿತ್ತು.
ಬಂಗ್ಲೆ ಗುಡ್ಡಕ್ಕೆ ಹೋಗಿ ಅಲ್ಲೆಲ್ಲ ವಿಡಿಯೋಸ್ ಮಾಡಿದಾರಂತವ್ರು. ಹ್ಮ್
ಹಾಗಾಗಿ ಯಾರು ಎಥಿಕ್ಸ್ ಇಟ್ಕೊಂಡು ಮೀಡಿಯಾ ನಡೆಸ್ತಾ ಇದ್ದಾರೆ ಅಥವಾ ಜರ್ನಲಿಸಮ್ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಯಾಕೆ ಅಂದರೆ ಗೊತ್ತಾಗಲ್ಲ, ಯಾಕಂದರೆ ಎಥಿಕ್ಸ್ ಇದೆ, ಇವ್ರು ಎಥಿಕ್ಸ್ ಮೀರಿ ಹೋಗಿರ್ತಾರೆ, ಏನೇನೋ ಆಗಿರುತ್ತೆ, ಇರಲಿ.
ಹ್ಮ್ ಹ್ಮ್ ಆದ್ರೆ ಏನೋ ಒಂದು ಅನುಮಾನ ಬಂತು, ಹೋದ, ವಿಡಿಯೋ ಮಾಡ್ದ, ಅಪ್ಲೋಡ್ ಮಾಡ್ದ ಅಷ್ಟೇ.
ಓಕೆ okay mister Sangamesh, ready ಆಯ್ತಪ್ಪ? ಇನ್ನೊಂದು ಬ್ರೇಕಿಂಗ್ ಅದು ನಾನು ಹೇಳಿದ್ದು. Okay, yes, okay, Dharmasthala story ಇಷ್ಟೇ.